ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ಎಸ್, IPL ಅಂತ ಬಂದ್ರೆ ಈ ಒಬ್ಬ ಪ್ಲೇಯರ್, ಅದೇ ರೀತಿ ಕಬಡ್ಡಿ ಅಂತ ಬಂದ್ರೆ ಪವನ್ ಶೆರಾವತ್ ಅವ್ರ ಮೇಲೆ ಹೆಚ್ಚಿನಾಗಿ ಫೋಕಸ್ ಅಂತ ಹೋಗುದು ಅಂತ ಹೌದು. ಅಂದ್ರೆ ಆಕ್ಷನ್ ರಿಲೇಟೆಡ್ ಆಗಿರೋದು ಒಂದು ಟೀಮ್ಗೆ ಇವ್ರ ಇಂಪಾರ್ಟೆನ್ಸ್ ಎಷ್ಟಿರತ್ತೆ ಅಂತ ಗೊತ್ತಿರ್ಬೋದು. ಸಾಕಷ್ಟು ಸುದ್ದಿಯಲ್ಲಿರುವಂತ ನಮ್ಮ IPL ನ ಒಳ್ಳೆ ಟ್ರೇಡ್ ಸುದ್ದಿ ಅಂತೂ ಸಿಕ್ಕಾಪಟ್ಟೆ ಹರಿದಾಡ್ತಿದ್ರೆ. ಟ್ರೇಡ್ ಅದು ಪಕ್ಕಾ ನ್ಯೂಸ್, ರೂಮರ್ಸ್ ಏನಂತೂ ಗೊತ್ತಾಗ್ತಿಲ್ಲ. ಆದ್ರೆ ಇಲ್ಲೊಂದು ಕನ್ಫರ್ಮಿಟಿ ಬರ್ತಾ ಇದೆ. ಕನ್ಫರ್ಮಿಟಿ ಅಂತಾನು ತಿಳ್ಕೊಳ್ಳಿ, ಇದು ಟ್ರೇಡ್ ಅಲ್ಲ, ಈ ಟೀಮ್ಗೆ ಈ ಬಾರಿ ಆಕ್ಷನ್ ಬರುವಂತ ಸಾಧ್ಯತೆ ಇದೆ. ಎಸ್, IPL ಅಂತ ಬಂದ್ರೆ KL Rahul ಅವ್ರ ಬಗ್ಗೆ ಮಾತಾಡದೆ ಒಂದ್ ಸೀಸನ್ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, IPL ಅಂತ ಬಂದ್ರೆ ಕೂಡ ಇವರ ಬ್ಯಾಟಿಂಗ್ ಎಸ್ಟಾಬ್ಲಿಷ್ಮೆಂಟ್, ಒಳ್ಳೆ ಸ್ಟೈಲಿಶ್ ಪ್ಲೇಯರ್ ಆಗಿರೋದ್ರಿಂದ ಕ್ಯಾಪ್ಟನ್ಸಿ ವೈಸ್ ಎಲ್ಲ ಕೂಡ ಖಡಕ್ ಹಾಕೊಂಡಿರೋದು. KL Rahul ಅವರ ಮೇನ್ ಆಂಬಿಷನ್ ಏನಂತ ಇದೆ ಈ ಒಂದು IPL ನಲ್ಲಿ ಅನ್ನೋದು. ಅದೇ ರೀತಿಯಾಗಿ ಈ ಬಾರಿ KL Rahul ಅವರ ರಿಲೀಸ್ ರಿಟರ್ನ್ ಪಾಲಿಸಿ ಏನಾಗತ್ತೆ, ಏನ್ ಅಪ್ಡೇಟ್ ಬರ್ತಾ ಇರೋದು ಅನ್ನೋದನ್ನ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡಿರೋದು. ಅಂದ್ರೆ ನಮ್ಮ RCBಗೆ ಬರ್ತಾರ KL Rahul ಅವರು ಅನ್ನೋದು ಅಷ್ಟೇ, ಬಿಟ್ರೆ ಮತ್ತೇನಿಲ್ಲ. ತಮ್ಮನ್ನ ನೋಡಿ ನಿಮ್ಗೆ ಗೊತ್ತಾಗಿರತ್ತೆ ಏನಂತ ಹೇಳಿಕ್ ಬಂದಿರೋದಂತ. ಅದಕ್ಕೂ ಮೊದಲಿಗೆ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಬೆಂಗಳೂರು, ಎಸ್, RCB ಅಲ್ಲಿ ಅಂತ ಬಂದ್ರೆ ಈ ಬಾರಿ ಏನೇನೋ ರೂಮರ್ಸ್ಗಳು ಬರ್ತಿರೋದಂದ್ರೆ ಬಿಡ್ ಸೇಲ್ ಆಗೋದಂತ 100% ಹೌದು. ಅದು ಎಷ್ಟು 2 ಬಿಲಿಯನ್ಸ್ ಏನೋ ನನ್ನ ಪ್ರಕಾರ ಅನ್ನಿಸ್ತಾರ ಮಟ್ಟಿಗೆ 2 ಲಕ್ಷ ಕೋಟಿಗೇನೋ ಬರ್ತಿರೋ ಒಂದು ಅಪ್ಡೇಟ್. ಆದ್ರೆ ಅಷ್ಟು ಬಿಡ್ ಯಾರು ಮಾಡ್ತಾರೋ ಗೊತ್ತಿಲ್ಲ. ಇದಂತೆಲ್ಲ ವರ್ತಿ ಅಂದ್ರೆ 2 ಕೋಟಿ 2 ಲಕ್ಷ ಕೋಟಿ ಹಾಕರು ಕೂಡ ಅವ್ರಿಗೆ ಬರುತ್ತೆ, ಇಲ್ಲೇನು ಲಾಸ್ ಏನಾಗಲ್ಲ ನಮ್ಮ RCB ಮೇಲಂತೂ ಆ ರೀತಿ ಫ್ಯಾನ್ ಬೇಸ್ ಇರೋದ್ರಿಂದ. ಇವಾಗ ಬರ್ತಿರುವಂತ ಅಪ್ಡೇಟ್ಗಳ ಪ್ರಕಾರ KL Rahul ಅವರು ಫೋಕಸ್ ಮಾಡ್ತಾರೆ T20 World Cup. S, 2026 ನ T20 World Cup ಇವ್ರು KL Rahul ಅವರು ಒಳ್ಳೆ ಫೋಕಸ್ ನ ಮಾಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ODI format and test format ಎರಡು ಕೂಡ ಫಿಕ್ಸ್ ಸ್ಲಾಟ್ ಆಗಿದೆ KL Rahul ಅವ್ರಿಗೆ. ಒಂದು 50 ಓವರ್ ಅಲ್ಲೂ ಕೂಡ ನಂಬರ್ 5 ಅಲ್ಲಿ ಆಟ ಆಡುವಂತ capability and genuine wicket keeper batter ಆಗಿರೋದು KL Rahul ಅವರು. ಸದ್ಯದ ಫಾರ್ಮ್ ನೋಡ್ತಾರೆ ಅಂಡ್ ಟೆಸ್ಟ್ ಅಲ್ಲೂ ಕೂಡ ಓಪನರ್ ಬ್ಯಾಟ್ಸ್ಮನ್ ಹಾಕೊಂಡಿರೋದು KL Rahul ಅವರು. ಇದು ಎರಡು ಫಾರ್ಮ್ಯಾಟ್ ಅಂತೂ ಹೇಳಿ ಮಾಡ್ಸಿರುವಂತದ್ದು. ಅದೇ ರೀತಿ T20 ಕೂಡ ಆಲ್ ತ್ರೀ ಫಾರ್ಮ್ಯಾಟ್ ನ ಪ್ಲೇಯರ್ ಆಗಿರುವಂತ KL Rahul ಅವರಿಗೆ ಸ್ವಲ್ಪ ಫಾರ್ಮ್ ಡಿಪ್ ಆಯಿತು. 2022 ನಂತರ ಇವರು T20 world cup ನ ಆಟ ಆಡಿರೋದ ಇಲ್ಲ, ನನ್ನ ಪ್ರಕಾರ ಆಡ್ಲೇ ಇಲ್ಲ KL Rahul ಅವರು ಅನಿಸ್ತಾ ಇರೋ ಮಟ್ಟಿಗೆ. ಅದಕ್ಕಾಗಿ KL Rahul ಅವ್ರಿಗೆ ಇದೊಂದು ಸ್ಟ್ಯಾಂಡೇಬಲ್ ಆಪರ್ಚುನಿಟಿ ಆಗಿದೆ. ಈ ಸೀಸನ್ ಏನಾದ್ರೂ ಇವರು ಒಳ್ಳೆ ಫ್ರಾಂಚೈಸಿಗೆ ಹೋಗ್ಕೊಂಡು ಹೋದ್ ಬಾರಿ ಡೆಲ್ಲಿಲಿ ಹೋಗ್ಕೊಂಡು ಒಳ್ಳೇದಾಗಿ ಕ್ಲಿಕ್ ಆಗಿದ್ರು. ಆದ್ರೆ ಕೊನೆಯಲ್ಲಿ ಅಲ್ಲೇ ಉಡಾಯಿಸ್ಕೊಂಡ್ಬಿಟ್ರು ಡೆಲ್ಲಿ ಅವರು. ವಿನ್ ಆಗುವಂತ ಮ್ಯಾಚಸ್ ನ ಸೋತ್ಕೊಂಡು ಕ್ವಾಲಿಫೈ ಕೂಡ ಆಗ್ಲಿಲ್ಲ ಅಷ್ಟೇ, ಬಿಟ್ರೆ ಮತ್ತೇನಿಲ್ಲ. ಈ ಬಾರಿ ಹೇಳ್ಬೇಕು ಅಂತ ಹೇಳಿದ್ರೆ KL Rahul ಅವರು 100% ರಿಲೀಸ್ ಆಗ್ತಾರೆ ಡೆಲ್ಲಿ ಕ್ಯಾಪಿಟಲ್ಸ್ ಇಂದ ಅಂತ ಬರ್ತಿರುವಂತ ಅಪ್ಡೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ 2026 ನ ನಾನು ಸ್ಥಾನವನ್ನ ಗಳಿಸಲೇಬೇಕು as a opener, as a middle order batsman ಎಲ್ಲೇ ಆಗ್ಲಿ, ಒಟ್ನಲ್ಲಿ ನಂಗೆ 2026 ನ T20 world ಕಪ್ಗೆ ಚಾನ್ಸಸ್ ಕ್ರಿಯೇಟ್ ಆಗ್ಲೇಬೇಕು. ಎಸ್, ಈ ಬಾರಿ IPL ಏನಾದ್ರೂ ಹೈಯೆಸ್ಟ್ ರನ್ ಗೆಟರ್ ಆದ್ರೆ 100% ಅವ್ರಿಗೆ ಆಪರ್ಚುನಿಟಿಗಳು ಕ್ರಿಯೇಟ್ ಆಗೋದು ಅಂತ ಹೌದು. T20ಲಿ ಏನಾದ್ರೂ ವಿರಾಟ್ ಅವ್ರ ಹತ್ರ ರೆಕಾರ್ಡ್ ಹತ್ರ ಬಂದ್ರು ಕೂಡ ಒಳ್ಳೇದಾಗಿ ಯಾವ ರೀತಿ ಅವರು ಆರೆಂಜ್ ಕ್ಯಾಪ್ ಅಲ್ಲಿ ಎರಡೆರಡು ಬಾರಿ ಚಾಂಪಿಯನ್ ಆಗಿದ್ರು KL ರವರು, ಅದೇ ರೀತಿಯಾಗಿ ಈ ಸೀಸನ್ ಏನಾದ್ರು T20 world cup ನ ಒಳಗೆ ಅಂದ್ರೆ ನಮ್ ಬರುವಂತ IPL ನಲ್ಲಿ ಏನಾದ್ರು ಆಡಿದ್ರೆ 100% ಅವ್ರಿಗೆ ಚಾನ್ಸಸ್ ಕ್ರಿಯೇಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಆಗತ್ತೆ 100%. ಅದಕ್ಕಾಗಿ IPL ಗೆ ಹೆಚ್ಚಿನದಾಗಿ ಫೋಕಸ್ ಮಾಡ್ತಾ ಇರೋದು kl Rahul ಅವರು. ರಿಲೀಸ್ ಆದ್ರೆ ಒಳ್ಳೆ ಪ್ರೈಸ್ ಅಮೌಂಟ್ ಹೋಗ್ಬೋದು, ಬೇರೆ ಟೀಮ್ಗೆ ಫ್ರಾಂಚೈಸಿಗೆ ಆಟ ಆಡೋದು ಅಥವಾ ಡೆಲ್ಲಿನೇ ತಗೊಳ್ಕೊಳ್ಳಿ, ಏನು ಅಲ್ಲ. ಒಟ್ನಲ್ಲಿ ನಂಗೆ ಒಳ್ಳೆ ಸ್ಥಾನಕ್ಕೆ ಅಂದ್ರೆ ಓಪನರ್ ಅಂತಾನೆ ಅಲ್ಲ, kl Rahul ಅವರು ಅಥವಾ ಯಾವ್ದೋ ಒಂದು ಪ್ಲೇಯರ್ ಆದ್ರೂ ಒಟ್ನಲ್ಲಿ ಟೀಮ್ ಅಲ್ಲಿ ಸ್ಟಾರ್ಟಿಂಗ್ ಪ್ಲೇಯಿಂಗ್ 11 ಅಲ್ಲಿ ಇರ್ಬೇಕು, ಬಿಟ್ರೆ ಮತ್ತೆ ಏನು ಅಲ್ಲ, ಎಲ್ಲ ತಲೆಯಲ್ಲಿ ಇರೋದು. ಅದಕ್ಕೆ kl Rahul ಅವರು ರಿಲೀಸ್ ಆಗ್ತಾರೆ. ಇಲ್ಲಿ ನಮ್ಮ RCB ಒಂದು ಅಪರ್ಚುನಿಟಿ ಕ್ರಿಯೇಟ್ ಆಗ್ತಾರೆ. ಮೇನ್ ಹಾಕೊಂಡು ಮಿಡ್ಲ್ ಅಲ್ಲಿ ನಮ್ಮ RCB ಒಬ್ಬ ಜೆನ್ಯೂನ್ ಬ್ಯಾಟರ್ ಅವ್ರ ವಿಕೆಟ್ ಕೀಪರ್, ಒಳ್ಳೆ ಥಿಂಕರ್. ಎಸ್, DRS ಬಗ್ಗೆ kl Rahul ಅವರ ಥಿಂಕ್ ಯಾವ ರೀತಿ ಇರುತ್ತೆ, ಒನ್ ಆಫ್ the best ಇರುತ್ತೆ ಅಂತಾನೆ ಹೇಳ್ಬೋದು kl Rahul ಅವ್ರದ್ದು DRS think ಮಾತ್ರ. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾರೆ ಮತ್ತೆ DRS think ಆಗ್ಲಿ ಅಥವಾ ವಿಕೆಟ್ ಕೀಪರ್ ಅಲ್ಲಿ ಜಿತೇಶ್ ಶರ್ಮಾ ಅವರು one of the best fielder, KL ಅವರು ಕೂಡ ಒಳ್ಳೆ ಬೆಸ್ಟ್ ಫೀಲ್ಡರ್. KL ಅವ್ರನ್ನ ಹೆಚ್ಚಾಗಿ ಫೀಲ್ಡಿಂಗ್ ಅಲ್ಲಿ ಇಟ್ಟರು ಕೂಡ ಒಳ್ಳೆ ಬ್ಯಾಟರ್. ಲಿಟಲ್ ಹೇಳ್ಬೇಕು ಅಂತ ಹೇಳಿದ್ರೆ ಬ್ಯಾಟಿಂಗ್ ಅಲ್ಲಿ ಎಲ್ಲೇ ಬಿಟ್ಟರು ಕೂಡ ಓಪನರ್ ಹಾಕೊಂಡು number 3, number 4, number 5, number 6 finishing touch ಎಲ್ಲೇ ಬಿಟ್ಟರು ಕೂಡ ಗೇಮ್ ನ ಎಲ್ಲೋ ತೆಗೆದುಕೊಂಡು ಹೋಗ್ತಾರೆ kl Rahul ಅವರು. ಅದಕ್ಕಾಗಿ kl Rahul ಅವರು ನಮ್ಮ RCBಗೆ ಏನಾದ್ರು ಬಂದ್ರೆ ಒನ್ ಆಫ್ the best ಆಗತ್ತೆ. ಈ ಬಾರಿ ಏನ್ ಹೈಯೆಸ್ಟ್ ಎಸ್ ನನ್ನ ಪ್ರಕಾರ ಒಂದ್ 2-3 ಟೀಮ್ ಒಂದು ಹೈಯೆಸ್ಟ್ ಮನಿ ಇರ್ಬೋದು, ಬಿಟ್ಟು ಮತ್ತೆ ಯಾವ್ದೇ ಫ್ರಾಂಚೈಸಿ ಕೂಡ ಇವ್ರ ಮೇಲೆ ಹೋಗಲ್ಲ. ಟ್ರೇಡಿಂಗ್ ಅಲ್ಲಿ kl Rahul ಅವ್ರು ಆಗೋದು ಕಮ್ಮಿ. ಆಕ್ಷನ್ಗೆ ಬಂದ್ರೆ 100% ಒಳ್ಳೆ ಒಂದು 10-15 ಕ್ರೋರ್ ಒಳಗೆ ಹೋಗುವಂತ ಸಾಧ್ಯತೆ. ನಮ್ಮ RCBಗೆ ಏನಾದ್ರು ಇವ್ರೊಬ್ರು ಸಿಕ್ಕರೆ ಮತ್ತೆ ಏನು ಬೇಡ, ಇವ್ರಿಗೆ ಇಂಜುರಿ ಸಮಸ್ಯೆ ಏನೋ ಆಗ್ತಾ ಇಲ್ಲ. ಇವಾಗ ಸದ್ಯದ ಫಾರ್ಮ್ ನೋಡ್ತಾ ನೋಡ್ತಾ ಬೆಸ್ಟ್ ಇರೋದು, ಇಂಜುರಿ ಏನೂ ಇಲ್ಲ, ಇಂಜುರಿ ಸಮಸ್ಯೆನೇ ಇಲ್ಲ KL ಅವ್ರಿಗೆ. ಅದಕ್ಕೆ ಏನಾದ್ರು ಪರ್ಚೇಸ್ ನಮ್ಮ RCBಗೆ ಒಳ್ಳೆ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ ನಮ್ಮ RCBಗೆ ಅಂತ ಹೇಳಿದ್ರೆ ಬ್ಯಾಟಿಂಗ್ ಲೈನ್ ಅಪ್ ಬಲ ಸಿಂಹದಂತ ಬ್ಯಾಟಿಂಗ್ ಆಗುತ್ತೆ. 2.0 ಏನ್ ಲಿವಿಂಗ್ಸ್ಟನ್ ಅವ್ರ ಬದಲು KL ಅವ್ರು ಬಂದ್ರೆ ಎಸ್ಟಾಬ್ಲಿಷ್ಮೆಂಟ್ ಅಲ್ಲಿ ಫಿನಿಶಿಂಗ್ ಟಚ್ ಆಗುತ್ತೆ ನಮ್ಮ RCB. ಮತ್ತೊಬ್ಬ ಓವರ್ಸೀಸ್ ಬೌಲರ್ ಅಥವಾ ಆಲ್ರೌಂಡರ್ಸ್ ಕಡೆ ನಮ್ಮ RCB ಹೋದ್ರೆ ಮತ್ತೆ ಒಳ್ಳೇದ. ಆಲ್ರೌಂಡರ್ಸ್ ಕಡೆ ಹೋದಂತೂ ಬ್ಯಾಟಿಂಗ್ ಡೆಪ್ತ್ ಅಂಡ್ ಬೌಲಿಂಗ್ ಎರಡು ಕೂಡ ಚಿಂದಿ ಚಿತ್ರಾನ್ನ ಆ ರೀತಿ ಬರುವಂತ ಟೀಮ್ಸ್ ಗಳಂತೂ ಬಡಿದದ್ದ ಗಾಳಿ ಸಿಡಿಲದ್ದ ಗಾಳಿ ಏನಂತಾರೆ ತಿಳ್ಕೊಳ್ಳ ಆ ರೀತಿ ಆಗತ್ತೆ ಟೀಮು. kl Rahul ಅವರು ನಂಬರ್ 4 ಅಲ್ಲಿ ಬಂದ್ರು ಕೂಡ ಲಿವಿಂಗ್ಸ್ಟನ್ ಬದಲಾಗಿ ಮತ್ತೊಬ್ಬ ಓವರ್ಸೀಸ್ ಸ್ಲಾಟ್ ಏನಾದ್ರು ಖಾಲಿ ಇರ್ತದಲ್ಲ, ಇಲ್ಲಿ ಕೆಳಗಡೆ ಏನು ಬೌಲಿಂಗ್ ಆಪ್ಷನ್ ಆಗಿರ್ಬೋದು ಅಥವಾ ಆಲ್ರೌಂಡರ್ಸ್ ಗಳ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾದ್ರು ಅಥವಾ ಸ್ಪಿನ್ನಿಂಗ್ ಆಲ್ರೌಂಡರ್ನಾದ್ರೂ ತರ್ಬೋದು ಅಥವಾ ಫಾಸ್ಟ್ ಬೌಲರ್ ಆಲ್ರೌಂಡರ್ನಾದ್ರೂ ತರ್ಬೋದು. ಯಶ್ ದಯಾಲ್ ಅವ್ರ ಬದಲು ಯಾರದೇ ಬದಲಾಗ್ರು ಕೂಡ ಒನ್ ಆಫ್ the best ಆಗುತ್ತೆ ನಮ್ಮ RCBಗೆ ಏನಾದ್ರು ಇಲ್ಲಿ kl Rahul ಅವ್ರು ಬಂದ್ರೆ. ಅಂದ್ರೆ ಓವರ್ಸೀಸ್ ಬ್ಯಾಟರ್ಸ್ ಕಡೆ ಹೋಗುವಂತ ಅಗತ್ಯತೆನೇ ಇಲ್ಲ. ಒಳ್ಳೆ ಫಾರ್ಮಲ್ ಇರೋದ್ರಿಂದ ಏನೂ ಕೂಡ ತೊಂದರೆ ಆಗಲ್ಲ kl Rahul ಅವರು. ಆ ರೀತಿ ಒನ್ ಆಫ್ the stylish formal ಇರೋದ್ರಿಂದ ನಮ್ಮ RCB ಕೂಡ ಇದನ್ನೇ ಥಿಂಕ್ ಮಾಡುವಂತ ಸಾಧ್ಯತೆ. ಆದ್ರೆ ಮೇನ್ ಹಾಕೊಂಡು kl Rahul ಅವರು ಡೆಲ್ಲಿಂದ ರಿಲೀಸ್ ಆಗ್ಬೇಕಲ್ಲ, ಡೆಲ್ಲಿಂದ ರಿಲೀಸ್ ಆಗೋದು ಮೇನ್ ಥಿಂಗ್ ಆಗುತ್ತೆ ನಮ್ಮ RCBಗೆ. ಏನಾದ್ರು ಪರ್ಚೇಸ್ ಮಾಡ್ಬೇಕು ಅಥವಾ ಆಕ್ಷನ್ ಅಲ್ಲಿ ಬೈ ಮಾಡ್ಬೇಕು ಅಂತ ಹೇಳಿದ್ರೆ ಇದು ಮೇನ್ ಥಿಂಗ್ ಆಗುತ್ತೆ ನಮ್ಮ RCB. KL ಅವರ ಟಾರ್ಗೆಟ್ ಹೋದ್ರೆ 2.0 100% ಹೋದು ಡೆಡ್ ಲೈನ್ ಆಗುತ್ತೆ ಎಲ್ಲ ಟೀಮ್ಸ್ಗಳಿಗೂ ಕೂಡ. ಈ ಬಾರಿನೂ ಕೂಡ ಕಪ್ಪು ಹೊಡೆಯುವಲ್ಲಿ ಏನೂ ಕೂಡ ಬದಲಾವಣೆ ಆಗಲ್ಲ ಅಂತಾನೆ ಹೇಳ್ಬೋದಾಗಿದೆ ನನ್ನ ಪ್ರಕಾರನೇ. ಸರ್ ಆಕ್ಷನ್ ಮತ್ತೊಂದು ಸ್ವಲ್ಪ ದಿನದಲ್ಲೇ ಆಕ್ಷನ್ ಡೇಟ್ ಕೂಡ ಅನೌನ್ಸ್ ಆಗಿರೋ ಡಿಸೆಂಬರ್ ಅಲ್ಲಿ ಆಗತ್ತೆ ಅಂತ. ಒಂದು 15ರ ಒಳಗೆ ನನ್ನ ಪ್ರಕಾರ ಮಾಡ್ಬೇಕಾದ್ರೆ 21 ನನ್ನ ಪ್ರಕಾರ ಫೈನಲ್ ಡೆಡ್ ಲೈನ್ ಇರಬೇಕು ಅಂತ ಅನಿಸ್ತಾ ಇರೋದು ನನ್ನ ಪ್ರಕಾರ, ಅಥವಾ 15 ಅಂತ ಕರೆಕ್ಟಾಗಿ ನೆನಪಿಲ್ಲ. 15ರಿಂದ 21 ಇರಬೇಕು ನನ್ನ ಪ್ರಕಾರ ಕೊನೆಯ ಡೆಡ್ ಲೈನು ಎಲ್ಲ ರಿಲೀಸ್ ಅಂಡ್ ರಿಟರ್ನ್ ಪ್ಲೇಯರ್ಸ್ಗಳ ಕ್ಯಾಟಗರಿಲಿ. ನೋಡುವ ರಿಲೀಸ್ ಅಂಡ್ ರಿಟರ್ನ್ ಆಗ್ತಾರೆ ಅನ್ನೋದು KL Rahul ಸದ್ಯ ಮತ್ತು 15 ದಿನದಲ್ಲಿ ಗೊತ್ತಾಗುತ್ತೆ. ಇದಿಷ್ಟು ನಮ್ಮ RCB ಬಗ್ಗೆ ಬಂದಿರುವಂತ, KL Rahul ಅವ್ರ ಬಗ್ಗೆ ಬಂದಿರುವಂತ ಅಪ್ಡೇಟ್ ಆಗಿತ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ IPL ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.